ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಆಗಿರ್ತವೆ. ಅದೇ ತೆರನಾಗಿ ನಿಮಗೆ ಯಾರ ಬಗ್ಗೆ ಸಂಕ್ಷಿಪ್ತ ಜೀವನ ಚರಿತ್ರೆ ಬೇಕಂತೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ, ಆ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಇವರ ಜನನ ಜನನ ಅಂತಕ್ಕಂಥದ್ದು ಯಾವಾಗ ನೋಡಿದ್ರೆ ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ತ್ಮೂರು. ಯಾವ ವಾರ ನೋಡಿದ್ರೆ ಸೋಮವಾರ ಇವರ ಜನನ ಆಯಿತು ಅಂತಕ್ಕಂಥದ್ದು ನೋಡ್ಬೋದು. ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ತ್ಮೂರು ಸೋಮವಾರ. ಹಾಗಾದರೆ ಯಾವ ಒಂದು ಸ್ಥಳದಲ್ಲಿ ಇವರು ಜನನ ಆಯಿತು? ಜನ್ಮಸ್ಥಳ ನೋಡಿದರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಇವರ ಜನನ ಆಯಿತು. ಕೋಲ್ಕತ್ತಾ, ಕಲ್ಕತ್ತಾ ಅಂತಲೂ ಕರೀತಾರೆ. ಓಕೆ, ಅದಾದ ನಂತರ ನೋಡಿ ತಂದೆ. ಇವರ ತಂದೆ ಹೆಸರು ನೋಡಿದರೆ ವಿಶ್ವನಾಥ ದತ್ತ. ವಿಶ್ವನಾಥ ದತ್ತರು ಕಲ್ಕತ್ತಾದಲ್ಲಿ ಹೈಕೋರ್ಟ್ನಲ್ಲಿ ವಕೀಲರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಭುವನೇಶ್ವರಿ ದೇವಿ ಅವರು ಅಪಾರ ದೈವಭಕ್ತಿಯುಳ್ಳ ಗೃಹಿಣಿಯಾಗಿದ್ದರು. ಇವರ ತಾಯಿ ಭುವನೇಶ್ವರಿ ದೇವಿ. ಇವರ ಪತ್ನಿ ಪತ್ನಿದು ಅವಿವಾಹಿತರು ಇವರು. ಇವರಿಗೆ ಮದುವೆ ಅಂತಕ್ಕಂಥದ್ದು ಆಗಿಲ್ಲ ಅಂತಕ್ಕಂಥದ್ದು. ಆ ನಂತರ ಬಾಲ್ಯದ ಹೆಸರು ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಇವರ ಸ್ವಾಮಿ ವಿವೇಕಾನಂದರ ಮೊದಲ ಹೆಸರೇನಾಯಿತು? ನರೇಂದ್ರನಾಥ್ ದತ್ತ. ಆಯ್ತು, ಇವ್ರನ್ನ ಇತರ ಹೆಸರುಗಳು ಏನು ಕರಿತಾ ಇದ್ರು ಅಂದ್ರೆ ನರೇಂದ್ರ ಅಂತ ಕರಿತಾ ಇದ್ರು, ನರೇನ್ ಅಂತ ಕರಿತಾ ಇದ್ರು, ವಿವೇಕಾನಂದ ಅಂತಕ್ಕಂಥ ಹೆಸರಿನಿಂದ ಆ ನಂತರ ಬಂದಿರತಕ್ಕಂಥದ್ದು. ಆ ನಂತರ ಇವರ ಅಜ್ಜ ಅಜ್ಜ ಯಾರಂದ್ರೆಗಿನ ದುರ್ಗಪ್ರಸಾದ್ ದತ್ತ. ದುರ್ಗಪ್ರಸಾದ್ ದತ್ತ ಇವರ ಅಜ್ಜ. ಇವರ ಅಜ್ಜ ಹೆಸರು ನೋಡಿದ್ರೆ ಅವನ ಹೆಸರು ರಘುಮಣಿ ಬಸು ಅಂತಕ್ಕಂಥದ್ದು. ರಘುಮಣಿ ಬಸು ಅಂತಕ್ಕಂಥ ಇವರು ಅಜ್ಜಿ ಹೆಸರು. ಓಕೆ, ಆ ಅಂತ ನೋಡಿ ಧರ್ಮ ಹಿಂದೂ ಧರ್ಮ, ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥದ್ದು. ಆ ನಂತರ ಜಾತಿ ಕಾಯಸ್ಥ, ಕಾಯಸ್ಥ ಅಂತಕ್ಕಂಥದ್ದು. ಆ ನಂತರ ಸಹೋದರ, ಯಾರು ಸಹೋದರ ಇದ್ರು ಇವರಿಗೆ? ಭೂಪೇಂದ್ರನಾಥ ದತ್ತ. ಭೂಪೇಂದ್ರನಾಥ್ ದತ್ತ ಅವರು. ಅದಾನಂತರ ಸಹೋದರಿ ಒಬ್ಬರಿದ್ರು ಸ್ವರ್ಣಮೋಯಿ ದೇವಿ. ಸ್ವರ್ಣಮೋಯಿ ದೇವಿ ಇವರು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ನಿಧನ ಆಗ್ತಾರೆ. ಅವರ ಸಹೋದರ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ನಿಧನ ಆಗ್ತಾರೆ ಅಂತಕ್ಕಂಥ ಇಲ್ಲಿ ಕಾಣಬಹುದು. ಸಹೋದರಿ ಸ್ವರ್ಣಮೋಯಿ ದೇವಿ. ಆ ನಂತರ ಇವರ ಶಿಕ್ಷಣದ ಬಗ್ಗೆ ಶಿಕ್ಷಣದ ಬಗ್ಗೆ ನೋಡಿದರೆ ಇವರು ಕೋಲ್ಕತ್ತಾ ಮೆಟ್ರೋಪಾಲಿಟನ್ ಶಾಲೆಯಲ್ಲಿ ಇವರ ಶಿಕ್ಷಣ ಪೂರೈಸ್ತಕ್ಕಂಥದ್ದು ಇಲ್ಲಿ. ಓಕೆ ನೋಡಿ, ಅದಾನಂತರ ನೋಡಿ ಇಲ್ಲಿ ಅದಾನಂತರ Presidency Vedanta Society of New York, Presidency Vedanta Society of New York ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ.
ಓಕೆನಾ? ರೈಟ್. ಇನ್ನೊಂದ್ಸತ್ ನೋಡಿ, Presidency Vedanta Society of New York ಯಾವ ವರ್ಷ ನೋಡಿದರೆ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ. ಓಕೆ, ಅದ ಅಂತ ನೋಡಿ, ಇಲ್ಲಿ ಗುರು, ಇವರ ಗುರು ಯಾರಂದ್ರೆ ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರು ತತ್ವಶಾಸ್ತ್ರ ಕಲಿತರು, ನವವೇದಾಂತ, ರಾಜಯೋಗ, ಅದ್ವೈತ ವೇದಾಂತಗಳನ್ನು ಕಲ್ ಕಲಿತರು ಅಂತಕ್ಕಂಥದ್ದು. ಓಕೆ, ಅದ್ವೈತ ವೇದಾಂತ, ಅದ್ವೈತ ವೇದಾಂತ. ರಾಮಕೃಷ್ಣರ ಭೇಟಿ. ರಾಮಕೃಷ್ಣರ ಭೇಟಿ ಯಾವಾಗ ಆಯ್ತು ಹೇಳಿದ್ರೆ ಹದಿನೆಂಟುನೂರ ಎಂಬತ್ತ ಎರಡರಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಮಠಕ್ಕೆ ಆಶ್ರಮಕ್ಕೆ ಹೋಗಿರ್ತಾರೆ. ಆವಾಗ ಭೇಟಿ ಆಗ್ತದೆ. ಮೊದಲನೇ ಭೇಟಿ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ವಿವೇಕಾನಂದರಿಗೆ ಮತ್ತು ರಾಮಕೃಷ್ಣ ಪರಮಹಂಸರಿಗೆ. ಇವರು ಒಂದು ಹೊಸ ಹೆಸರು ಬಂತು, ಹೌದಾ? ದತ್ತ, ನರೇಂದ್ರನಾಥ್ ದತ್ತ ಅವರ ಮೂಲ ಹೆಸರು. ಅದಾದ ನಂತರ ಇವರಿಗೆ ಹೆಸರಿಡಲಾಯಿತು ಸ್ವಾಮಿ ವಿವೇಕಾನಂದ ಅಂತಕ್ಕಂಥದ್ದು. ಯಾವಾಗ ಅಂದ್ರೆ ಹದಿನೆಂಟುನೂರ ಎಂಬತ್ತ ಆರು ಡಿಸೆಂಬರ್ನಲ್ಲಿ ಇವರಿಗೆ ಹೆಸರನ್ನು ಬದಲಾವಣೆ ಮಾಡಲಾಯಿತು ಸನ್ಯಾಸತ್ವ ಸ್ವೀಕರಿಸಿದ ನಂತರ. ಇವರು ಯಾವ ವಿಷಯದ ಬಗ್ಗೆ ನುರಿತ ವಿಷಯಗಳು ಹೊಂದಿದ್ರು ಅಂದ್ರೆ ಏನ, ಕ್ರೀಡೆ ಅಂದ್ರೆ ಬಹಳ ಇಷ್ಟ ಆಯಿತು ಮತ್ತು ಭಿನ್ನ ದೈಹಿಕ ವ್ಯಾಯಾಮ ಕೂಡ ಮಾಡ್ತಾ ಇದ್ರು, ಬೇರೆ ಬೇರೆ ವ್ಯಾಯಾಮ ಮಾಡ್ತಾ ಇದ್ರು ಇವರು. ಅದ್ರ ಮೇಲೆ ಹೆಚ್ಚಿನ ಒಂದು ಆಸಕ್ತಿ ಹೊಂದಿದ್ರು ವಿವೇಕಾನಂದರು. ಶಿಷ್ಯರು, ಇವರೊಂದು ಶಿಷ್ಯರು ನೋಡಿದಾರಲ್ಲಿ, ಒಬ್ಬೊಬ್ಬರು ನೋಡಿದಾರಲ್ಲಿ ಅಶೋಕಾನಂದ, ವಿರಜಾನಂದ, ಅಶೋಕಾನಂದ, ವಿರಜಾನಂದ, ಸೋದರಿ ನಿವೇದಿತಾ, ಸ್ವಾಮಿ ಸದಾನಂದ ಇವರು ಪ್ರಮುಖ ಶಿಷ್ಯರಾಗಿದ್ದರು. ಇನ್ನೂ ಇತರೆ ಅನೇಕ ಶಿಷ್ಯಗಳನ್ನು ಇಲ್ಲಿ ನೋಡ್ಬೋದು. ಓಕೆನಾ? ಅಶೋಕಾನಂದ, ವಿರಜಾನಂದ, ಸೋದರಿ ನಿವೇದಿತಾ, ಸ್ವಾಮಿ ಸದಾನಂದ ಇತರರು ಅಂತಕ್ಕಂಥದ್ದು. ಪ್ರಭಾವಿತರು, ಪ್ರಭಾವಿತರಾದರು ಇವರನ್ನ ಪ್ರಭಾವಿತರಾದರು ಯಾರಂದ್ರೆ ಠಾಗೂರ್, ರವೀಂದ್ರನಾಥ್ ಠಾಗೂರ್ ನಮ್ಮ ರಾಷ್ಟ್ರಗೀತೆ ರಚಿಸಿದಂಥದ್ದು, ನಮ್ಮ ರಾಷ್ಟ್ರಪಿತಾಮಹ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ರು, ಬಾಲಗಂಗಾಧರರು, ಬಾಲಗಂಗಾಧರ ತಿಲಕ್ ಅವರು, ಜಗದೀಶ್ ಚಂದ್ರ ಬೋಸ್, ನರೇಂದ್ರ ಮೋದಿಯವರು ಕೂಡ ಇವ್ರ ಮೇ ವಿವೇಕಾನಂದರ ಪ್ರಭಾವ ಬೀರತಕ್ಕಂಥದ್ದು ಇವರಿಗೆ. ಓಕೆನಾ? ರೈಟ್. ಆ ನಂತರ ಆಸಕ್ತಿ ವಿಷಯಗಳು, ಇವರು ಏನೆಲ್ಲ ವಿಷಯದ ಮೇಲೆ ಆಸಕ್ತಿ ಹೊಂದಿದ್ರು, ಯಾವ ವಿಷಯ ವಿಷಯಗಳು ಒಂದೊಂದಾಗಿ ನೋಡಿದಾರಲ್ಲಿ ಸಂಸ್ಕೃತದ ಮೇಲೆ ಹೆಚ್ಚಿನ ಒಂದು ಆಸಕ್ತಿ ಹೊಂದಿದ್ರು. ಸಾಹಿತ್ಯ, ಧರ್ಮ, ತತ್ವಶಾಸ್ತ್ರ, ಇತಿಹಾಸ, ಸಮಾಜ ವಿಜ್ಞಾನ, ತತ್ವಶಾಸ್ತ್ರ, ಇತಿಹಾಸ, ಸಮಾಜ ವಿಜ್ಞಾನ, ಕಲೆ ಮತ್ತು ಮತ್ತು ಬಂಗಾಳ ಸಾಹಿತ್ಯದ ಮೇಲೆ ಹೆಚ್ಚಿನ ಒಲವು ಹೊಂದಿದ್ರು, ಆಸಕ್ತಿ ಹೊಂದಿರತಕ್ಕಂಥ ವಿಷಯಗಳು ಆಗಿರ್ತಕ್ಕಂಥದ್ದು ಅವರಿಗೆ. ಓಕೆನಾ? ಆ ಅಂತ ನೋಡಿ, ಇಲ್ಲಿ ಇಷ್ಟಪಡುವ ಗ್ರಂಥಗಳು. ವಿವೇಕಾನಂದರು ಕೆಲವೊಂದು ಗ್ರಂಥಗಳನ್ನು ಬಹಳ ಇಷ್ಟವಾಗಿ ಓದ್ತಾ ಇದ್ರು. ಆ ಗ್ರಂಥಗಳ ಹೆಸರು ನೋಡೋದಾರಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪ್ರಾಚೀನ ವೈದಿಕ ಗ್ರಂಥಗಳು, ಪ್ರಾಚೀನ ವೈದಿಕ ಗ್ರಂಥಗಳು, ಪುರಾಣಗಳು, ವೇದಾಂತ, ವೇದಗಳು, ಉಪನಿಷತ್ತುಗಳು ಇತರೆ ಇವರಿಗೆ ಇಷ್ಟವಾದ ಗ್ರಂಥಗಳಿವು. ಓಕೆನಾ? ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪ್ರಾಚೀನ ವೈದಿಕ ಗ್ರಂಥಗಳು, ಪುರಾಣಗಳು, ವೇದಾಂತ ಮತ್ತು ವೇದಗಳು, ಉಪನಿಷತ್ತುಗಳು, ಇತರೆ ಗ್ರಂಥಗಳು ಇಲ್ಲಿ ಇಷ್ಟವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗ್ಬೋದು. ಓಕೆನಾ? ರೈಟ್. ಆ ಅಂತ ನೋಡಿ, ಉಪನಿಷತ್ತುಗಳು ಇತರೆ ಅಂತಕ್ಕಂಥದ್ದು. ಭಾರತ ಪರ್ಯಟನೆ ಮಾಡ್ತಾರೆ. ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಸತತ ಐದು ವರ್ಷಗಳ ಕಾಲ ಭಾರತವನ್ನು ತಿರುಗ್ತಾರೆ. ಭಾರತವನ್ನು ತಿರುಗ್ತಾರೆ ಅವರು, ಇಡೀ ಭಾರತ ಖಂಡವನ್ನು ತಿರುಗ್ತಾ ಹೋಗ್ತಾರೆ. ಓಕೆನಾ? ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಅಲ್ಲಿಂದ ಸತತವಾಗಿ ಐದು ವರ್ಷ. ಆ ಅಂತ ನೋಡಿ, ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಏನೆಲ್ಲ ಸ್ಥಾಪನೆ ಮಾಡ್ತಾರೆ ಇಲ್ಲಿ ನೋಡಿದಾರೆ, ರಾಮಕೃಷ್ಣ ಮಠವನ್ನು ಸ್ಥಾಪನೆ ಮಾಡ್ತಾರೆ. ರಾಮಕೃಷ್ಣ ಮಠವನ್ನ, ಬೇಲೂರು ಮಠವನ್ನು ಸ್ಥಾಪನೆ ಮಾಡ್ತಾರೆ. ಅದಾದ ನಂತರ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡ್ತಾರೆ. ಯಾವಾಗ ಅಂತ ನೋಡಿದ್ರೆ ಹದಿನೆಂಟುನೂರ ತೊಂಬತ್ತೇಳರಲ್ಲಿ. ವೇದಾಂತ ಸೊಸೈಟಿಯನ್ನ ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ಇಲ್ಲಿ ಕಾಣ್ಬೋದು. ಇವರ ಕೃತಿಗಳು ಇವರ ಕೃತಿಗಳು ನೋಡಿದರೆ ಕರ್ಮಯೋಗ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಕರ್ಮಯೋಗ ಗ್ರಂಥವನ್ನು ರಚನೆ ಮಾಡ್ತಾರೆ ಇವರು. ರಾಜಯೋಗ ಹದಿನೆಂಟುನೂರ ತೊಂಬತ್ತಾರರಲ್ಲಿ, ನಂತರ ಭಕ್ತಿಯೋಗ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಭಕ್ತಿಯೋಗ. ನಂತರ ನೋಡಿ ಇಲ್ಲಿ ಕೊಲಂಬಿಯೋದಿಂದ ಆಲ್ಮೋರಾಗೆ ಉಪನ್ಯಾಸಗಳು, ಉಪನ್ಯಾಸ ಅದನ್ನ ಗ್ರಂಥವಾಗಿ ಇಲ್ಲಿ ಮಾರ್ಪಾಟು ಮಾಡ್ತಾರೆ ಅದನ್ನ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಆ ನಂತರ my master ಅಂತಕ್ಕಂಥದ್ದು, my master ಹತ್ತೊಂಬತ್ತು ನೂರ ಒಂದರಲ್ಲಿ, ಹತ್ತೊಂಬತ್ತು ನೂರ ಒಂದರಲ್ಲಿ. ಆ ನಂತರ ಜ್ಞಾನಯೋಗ ಅಂತಕ್ಕಂಥದ್ದು ನೋಡ್ತೇವೆ, ಜ್ಞಾನಯೋಗ. ಓಕೆನಾ? ಇವರೊಂದು ಪ್ರಸಿದ್ಧ ನುಡಿಮುತ್ತುಗಳು ನೋಡಿದರೆ, ಪ್ರಸಿದ್ಧ ನುಡಿಮುತ್ತುಗಳು ನೋಡಿದ್ರೆ ಅನೇಕ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ವಯಸ್ಸು ಆದವರಿಗಾಗಿರ್ಬೋದು, ಅಂಥ ನುಡಿಮುತ್ತು ಕೇಳಿದರೆ ವಿದ್ಯುತ್ ಸಂಚರಿಸಿದಂತಾಗ್ತದೆ. ಅಂಥ ಒಂದು ಒಳ್ಳೆಯ ನುಡಿಮುತ್ತುಗಳು ಕೆಲವೊಂದು ಇಲ್ಲಿ ಹೇಳಿಕೆ ಕೊಟ್ಟಿದ್ದೀನಿ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥದ್ದು ಒಂದು. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ ಅಂತಕ್ಕಂಥ ಒಂದು ನುಡಿಮುತ್ತುಗಳು ಬರ್ತಕ್ಕಂಥದ್ದು. ಆ ನಂತರ ಇಲ್ಲಿ ಮುಂದೆ ನೋಡಿದರೆ ಇವರು ಅನೇಕ ವಿದೇಶಗಳಿಗೆ ಭೇಟಿ ನೀಡಿದರು. ಯಾವ್ಯಾವ ದೇಶಕ್ಕೆ ಭೇಟಿ ನೀಡಿದ್ರು ನೋಡಿದರೆ ಇವರು ಚೀನಾ, ಜಪಾನ್, ಅಮೇರಿಕಾ, ಕೆನಡಾ ಇತ್ಯಾದಿ ದೇಶಗಳಿಗೆ ಭೇಟಿ ನೀಡಿದರು ಅಂತಕ್ಕಂಥದ್ದು ಕಂಡು ಬರ್ಬೋದು. ಆ ನಂತರ ಅನಾರೋಗ್ಯ ಉಂಟಾಗ್ತದೆ. ಹದಿನೆಂಟುನೂರ ತೊಂಬತ್ತೈದರಿಂದ ಸ್ವಲ್ಪ ಅನಾರೋಗ್ಯ ಕಂಡು ಬರ್ತದೆ. ಆ ನಂತರ ಇವರು ಒಂದು ನೋಡಲ್ಲಿ ಚಿಕಾಗೋ ಭಾಷಣ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಭಾಷಣ ಅಮೆರಿಕದ ಚಿಕಾಗೋದಲ್ಲಿ ಹನ್ನೊಂದು ಸೆಪ್ಟೆಂಬರ್ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ನಡೀತದೆ. ವಿಶ್ವ ಧರ್ಮ ಸಂಸತ್ತು ಅನೇಕ ದೇಶಗಳಿಂದಲೇ ಬಂದಿರ್ತಾರೆ. ಅವರವ್ರ ಧರ್ಮವನ್ನ ಅಲ್ಲಿ ಪ್ರಚಾರ ಮಾಡಲಿಕ್ಕೆ, ಅವ್ರ ಪ್ರಚಾರ ಅಂದ್ರೆ ಅಲ್ಲಿ ಹೇಳಲಿಕ್ಕೆ, ಅವ್ರ ಧರ್ಮ ಉನ್ನತವಾದಂತ ಹೇಳಿಕೆ ಬಂದಿರ್ತಾರೆ. ಆದರೆ ಆ ಒಂದು ವಿಶ್ವ ಧರ್ಮ ಸಂಸತ್ತು ಅಮೆರಿಕಾದಲ್ಲಿ ಚಿಕಾಗೋದಲ್ಲಿ ನಡೀತಲ್ಲ, ಅಲ್ಲಿ ಭಾಷಣ ಮಾಡಕ್ಕೆ ಅಮೆರಿಕಾದ ಸಹೋದರ ಸಹೋದರಿಯರೇ ಅಂತ ಸ್ಟಾರ್ಟ್ ಮಾಡ್ತಾರೆ. ಒಂದು ನಿಮಿಷಗಳ ಚಪ್ಪಾಳೆ, ಮೂರು ನಿಮಿಷಗಳ ಭಾಷಣ ಅತ್ಯಂತ ಅದ್ಭುತವಾಗಿರ್ತದೆ. ಅಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ಕನ್ನಡದಲ್ಲಿ, ಅಲ್ಲಿ ನೋಡ್ಬೋದು. ಓಕೆನಾ? ಇವರ ಮರಣ ಅಂತಕ್ಕಂಥದ್ದು ನಾಲ್ಕು ಜುಲೈ ಹತ್ತೊಂಬತ್ತು ನೂರ ಎರಡರಲ್ಲಿ ನಿಧನರಾಗ್ತಾರೆ. ಆನಂತರ ಮಠ ನೋಡಿದರೆ ಮಠದ ಸ್ಥಳ ಬೇಲೂರು ಮಠ, ಪಶ್ಚಿಮ ಬಂಗಾಳ ಇರ್ತಕ್ಕಂಥದ್ದು. ಒಟ್ಟು ವಯಸ್ಸು ನಿಧನ ಹೊಂದಾಗ ಎಷ್ಟು ಒಟ್ಟು ವಯಸ್ಸು ಮೂವತ್ತೊಂಬತ್ತು ವರ್ಷ ಅವರಿಗಿತ್ತು. ನಿಧನಕ್ಕೆ ಕಾರಣ ಹೇಳಿದರು ಮೆದುಳಿನಲ್ಲಿ ರಕ್ತನಾಳಗಳ ಛಿದ್ರ ಅಂತಕ್ಕಂಥದ್ದು ಹೇಳ್ತಾರೆ. ಧ್ಯಾನ ಸ್ಥಿತಿಯಲ್ಲಿದ್ದಾಗೆ ಅವರು ನಿಧನ ಹೊಂದಿರು ಅಂತೇಳಿ ಹೇಳಲಾಗ್ತದೆ. ವಸ್ತು ಸಂಗ್ರಹಾಲಯ ನೋಡ್ತೀವಿ. ವಸ್ತು ಸಂಗ್ರಹಾಲಯ ಅವರ ಜನ್ಮಸ್ಥಳವನ್ನು ವಸ್ತು ಸಂಗ್ರಹಾಲಯ ಮಾಡಲಾಗಿದೆ. ಅವರ ಜನ್ಮಸ್ಥಳ ಮೂರು ಮೂರು ಅಲ್ಪವಿರಾಮ ಗೌರ್ಮೋಹನ್ ಮುಖರ್ಜಿ ಸ್ಟ್ರೀಟ್, ಮುಖರ್ಜಿ ಸ್ಟ್ರೀಟ್ನಲ್ಲಿ ಕಾಣಬಹುದು ಅಂತಕ್ಕಂಥದ್ದು. ಆ ನಂತರ ಇವರ ಗೌರವಾರ್ಥ, ವಿವೇಕಾನಂದರ ಗೌರವಾರ್ಥ ಅವರ ಸ್ಮರಣೆಗಾಗಿ ಅವರ ಜನ್ಮದಿನವನ್ನು ಅವರ ಜನ್ಮದಿನವನ್ನು ಭಾರತ ಸರ್ಕಾರ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನ ಅಂತೇಳಿ ಪ್ರಾರಂಭ ಮಾಡಿದರು. ಅದು ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಇದನ್ನ ಪ್ರತಿ ವರ್ಷ ನಾವು ಜನವರಿ ಹನ್ನೆರಡರಂದು ನಾವು ಮಾಡ್ಕೊಂತ ಬಂದಿದ್ದೇವೆ. ಓಕೆನಾ? ಆ ನಂತರ ರಾಯಪುರದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ವಾಮಿ ವಿವೇಕಾನಂದರ ಹೆಸರು ಇಡಲಾಯಿತು ಅಂತಕ್ಕಂಥದ್ದು. ರಾಯಪುರದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ವಾಮಿ ವಿವೇಕಾನಂದರ ಹೆಸರು ಇಡಲಾಯಿತು ಅಂತಕ್ಕಂಥದ್ದು ಕಾಣ್ಬೋದು. ಇವರೊಂದು ಸ್ಮಾರಕ ಸ್ಮಾರಕ ಎಲ್ಲಿ ನೋಡ್ಬೋದು ಅಂದ್ರೆ ಬೇಲೂರು ಮಠ, ಬೇಲೂರಿನಲ್ಲಿ, ಪಶ್ಚಿಮ ಬಂಗಾಳ ಇರ್ತಕ್ಕಂಥ ಬೇಲೂರು ಮಠ ಬೇಲೂರಿನಲ್ಲಿ ನಾವು ಇವರೊಂದು ಸ್ಮಾರಕ ಕಾಣಬಹುದು. ಹಾಗಾದ್ರೆ ಒಂದು ಭಾಷಣ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸದ್ಯ ಅಂತ ಅನೇಕ ವೇಳೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching.